ಕೋಟಿಗಟ್ಟಲೆ ಖರ್ಚು ಮಾಡಿ ಮನೆ ಕಟ್ಟುವ ನಾವು ಆ ಮನೆಗೆ ಅತ್ಯುತ್ತಮವಾದ ಗುಣಮಟ್ಟದ ಪ್ಲಂಬಿಂಗ್ ಮಾಡಿಸುತ್ತೇವೆ, ಹಾಗೆ ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಕೂಡ ಹಾಕಿಸುತ್ತೇವೆ. ಆದರೆ ಆ ಮನೆಯಲ್ಲಿ ಬಳಸುವ ನೀರು ನಿಜವಾಗಿಯೂ ಶುದ್ಧವಾದ ನೀರೇ ಅಥವಾ ಗಡುಸು ನೀ ಗಡುಸು ನೀರೇ? ಅಂದರೆ hard water or soft water, ಅದು ಹೇಗೆ ತಿಳಿಯೋದು? ಬನ್ನಿ ನೋಡೋಣ. ಮನೆಯಲ್ಲಿರೋ ಪೈಪ್ಗಳು ಬ್ಲಾಕ್ ಆಗಿರುವುದು, ನೀವು ಬಳಸುವ ನಲ್ಲಿಗಳ ಮೇಲೆ ವೈಟ್ ಪ್ಯಾಚಸ್ ಫಾರ್ಮೇಷನ್ ಆಗಿರುವುದು, ನೀವು ಯಾವುದೇ ಕ್ವಾಲಿಟಿಯ ಶಾಂಪೂ ಅಥವಾ ಸೋಪ್ ಯೂಸ್ ಮಾಡಿದರೂ ಹೆಚ್ಚಿಗೆ ನೊರೆ ಬರದೇ ಇರುವುದು, ನೀವು ವಾಶ್ ಮಾಡಿದ ಬಟ್ಟೆ ಶುಭ್ರವಾಗದೆ ಅದೇ ಕಲೆಗಳಿರುವುದು, ಅಥವಾ ನೀವು ಯೂಸ್ ಮಾಡುವ ನೀರಿನಿಂದಾಗಿ ನಿಮ್ಮ ಚರ್ಮ ಒಣಗಿದಂತಾಗುವುದು ಅಥವಾ ಸುಕ್ಕುಗಟ್ಟಿದ ಕಲೆಗಳು ಕಂಡುಬಂದರೆ ಖಂಡಿತವಾಗಿಯೂ ನೀವು ಯೂಸ್ ಮಾಡುತ್ತಿರುವ ನೀರು ಹಾರ್ಡ್ ವಾಟರ್, ಅದು ಗಡಸಾದ ನೀರು. ಆದರೆ ಈ ಹಾರ್ಡ್ ವಾಟರ್ ಸಮಸ್ಯೆಗೆ ಪರಿಹಾರ ಏನು? ಇದಕ್ಕೆ ಪರಿಹಾರವೆಂದರೆ ಸಾಫ್ಟ್ನರ್ ಅಳವಡಿಕೆ. ಇದು ಹಾರ್ಡ್ ವಾಟರನ್ನು ಸಾಫ್ಟ್ ವಾಟರ್ ಆಗಿ ಪರಿವರ್ ಪರಿವರ್ತಿಸುತ್ತದೆ. ಅದು ಹೇಗೆ, ಯಾವ ಥರ ಕೆಲಸ ಮಾಡುತ್ತದೆ, ಬನ್ನಿ ಮುಂದೆ ಹೇಳ್ತೇನೆ. ವಾಟರ್ ಸಾಫ್ಟ್ನರು ಈ water softener ion exchange ಪ್ರಕ್ರಿಯೆ ಮೂಲಕ ಕೆಲಸ ಮಾಡುತ್ತದೆ. ಅಂದರೆ ಗಡಸು ನೀರು ರೆಜಿನ್ ಮುಖಾಂತರ ಹಾದು ಹೋಗುವಾಗ ಅದರಲ್ಲಿ ಇರುವ ಹೆಚ್ಚಾದ ಮ್ಯಾಗ್ನೀಷಿಯಂ ಮತ್ತು ಕ್ಯಾಲ್ಸಿಯಂ ಅಂಶಗಳು ರೆಜಿನ್ಗೆ ಅಂಟಿಕೊಳ್ಳುತ್ತವೆ ಹಾಗೂ ಈ ರೆಜಿನ್ ಹೆಚ್ಚಾಗಿ ಸೋಡಿಯಂ ಅಯಾನ್ಗಳನ್ನು ಬಿಡುಗಡೆ ಮಾಡುತ್ತದೆ. ಈ ಸೋಡಿಯಂ ಅಯಾನ್ಗಳಿಂದಾಗಿ ಈ ಗಡಸು ನೀರು ಸಾಫ್ಟ್ ವಾಟರ್ ಆಗಿ ಪರಿವರ್ತನೆ ಆಗುತ್ತದೆ. ಅಂದರೆ hard water becomes a soft water by process of ion exchanging. So ಇದರಿಂದಾಗಿ hard water soft soft water ಆಗಿ ಪರಿವರ್ತನೆ ಆಗುತ್ತದೆ ಹಾಗೂ ನೀವು ಈ ಮುಂದೆ ಅನುಭವಿಸಿದ ಸಮಸ್ಯೆಗಳು ಸಾಫ್ಟ್ ವಾಟರ್ನಿಂದಾಗಿ ಈ ಸಮಸ್ಯೆಗಳು ಕಾಣಿಸುವುದಿಲ್ಲ.
ಈ ವಾಟರ್ ಸಾಫ್ಟ್ನರನ್ನು ಅಳವಡಿಸುವುದರಿಂದ ನಮಗಾಗುವ ಪ್ರಯೋಜನಗಳೇನು? ಈ ವಾಟರ್ ಸಾಫ್ಟ್ನರ್ನಿಂದಾಗಿ ಚರ್ಮ ಮತ್ತು ಕೂದಲು ಮೃದುವಾಗುತ್ತದೆ, ಕೂದಲು ಉದುರುವುದು ನಿಲ್ಲುತ್ತದೆ, ಟ್ಯಾಪ್ಗಳು ಅಥವಾ ಬೇರೆ ಹಾರ್ಡ್ವೇರ್ ಫಿಟ್ಟಿಂಗ್ಗಳು ಹೊಳೆಯುತ್ತವೆ, ಸೋಪ್ ಮತ್ತು ಡಿಟರ್ಜೆಂಟ್ ಬಳಕೆ ಕಡಿಮೆಯಾಗುತ್ತದೆ. ಅಂದರೆ ನೀವು ಕಡಿಮೆ ಸೋಪ್ ಯೂಸ್ ಮಾಡಿದರೂ ಕೂಡ ಹೆಚ್ಚಿಗೆ ನೊರೆ ಬರುತ್ತೆ. ಪೈಪ್ಗಳು ಮತ್ತು ಉಪಕರಣಗಳು ಲೈಕ್ ಲಾಂಗ್ ಟರ್ಮ್ವರೆಗೂ ಬರುತ್ತೆ, ಅಂದರೆ ದೀರ್ಘಾವಧಿವರೆಗೂ ಬರುತ್ತೆ. ಸೊ ಇವೆಲ್ಲ ವಾಟರ್ ಸಾಫ್ಟ್ನರ್ನ ಉಪಯೋಗಗಳು. ಈ ಹಾರ್ಡ್ ವಾಟರ್ ಸಮಸ್ಯೆಗೆ ಇಂದೇ ಪರಿಹಾರ ಕಂಡುಕೊಳ್ಳಿ ಹಾಗೂ ಸರಿಯಾದ ವಾಟರ್ ಸಾಫ್ಟ್ನರನ್ನು ಅಳವಡಿಸಿಕೊಳ್ಳಿ. ಉತ್ತಮವಾದ ಹಾಗೂ ಗುಣಮಟ್ಟದ ವಾಟರ್ ಸಾಫ್ಟ್ನರ್ಗಳು Easing Aqua Solution ಕಂಪನಿಯಿಂದ ದೊರೆಯುತ್ತವೆ. ಹೆಚ್ಚಿನ ಮಾಹಿತಿಗಾಗಿ W W dot easing aqua dot ಕಾಮ್ಗೆ ಭೇಟಿ ನೀಡಿ ಅಥವಾ ನಮ್ಮ ವಾಟ್ಸಪ್ ಸಂಖ್ಯೆ seven six seven six four nine eight double zero ಟೂಗೆ ಇಂದೇ ಸಂಪರ್ಕಿಸಿ ಹಾಗೂ ನೀವು ಬಳಸುವ ನೀರನ್ನು ಇಂದೇ ಸಾಫ್ಟ್ ವಾಟರ್ ಆಗಿ ಪರಿವರ್ತಿಸಿ. ಇದಾಗಿತ್ತು ಈ ನಮ್ಮ ವಿವರಣೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ನಮಸ್ಕಾರ. Thank you.